ಗೊತ್ತಾಗಿಲ್ಲ, ಯಾರು ಬರೋಕ್ಕಾಗಲ್ಲ, ಅವ್ರ ಮನೆಗೆ ಮಾಡ್ಕೊಳ್ಳಿ, ಅವಶ್ಯಕತೆ ಇಲ್ಲ. ಗೊತ್ತಾಗ್ತದ? ಹೇಳ. ಇವತ್ತು ಒಂದ್ಸರಿ ಏನ್ ಮಾಡೋಣ, ಈ ಕ್ಷೇತ್ರಕ್ಕೆ ಮೊದಲು ಮೇಬೂಬ್ ಅಂತ ಬರ್ತಾನೆ, ಅರ್ಥ ಆಗ್ತದಾ? ಮೇಬೂಬ್ ಅಂತ ಒಬ್ಬ ಪುಣ್ಯಾತ್ಮ ಬರ್ತಾನೆ, ಅವನಿಗೆ ಕಾಲ್ ಬರ್ತದೆ ಮಗುಂಗೆ, ಇದೇ ಕೈ ಸಿಕ್ಕ ತಕ್ಷಣ ಅವನು ಅಣ್ಣ ನಾನು ಯೂಟ್ಯೂಬ್ ಹಾಕ್ತೀನಿ ಫಸ್ಟ್ ಹಾಕಿದ್ದ ಅವನು, ಅವ್ನ ಮಗನ ಯಾರು ಹಾಕ್ತೀರಾ ನೀವೆಲ್ಲ ಆಡ್ಕೊಂತಾರೆ ನಗ್ತಾರೆ ಅಂತೀರ, ಅವ್ನು ಫಸ್ಟ್ ಹಾಕಿದ್ದು. ಎರಡನೇ ಯೂಟ್ಯೂಬ್ ಬಂದು ಶಿವಣ್ಣ ಅಂತೇಳಿ, ತುಮಕೂರು ಡಿಸ್ಟಿಕ್ ಅವನು, ಶಿವಣ್ಣ ಅಂತ ಇಂಜಿನಿಯರ್ ಮಗ, ಅವನೇ ಇವತ್ತು ಈ ಫೇಸ್ಬುಕ್ ನ ಸ್ಟಾರ್ಟ್ ಮಾಡಿದ್ದು, ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅಂತ ಅವನಿಗೆ ಕಾಲ್ ಬರುತ್ತೆ. ಇನ್ನು ಆಂಧ್ರದವನೊಬ್ಬ ಕಂಡು ಬರ್ತದೆ ಗೌತಮ್ ಅಂತ, ಅವರು ನಾಲ್ಕೈದು ಜನ ಸೇರ್ಕೊಂಡಿನ ಹೇಮಂತ್ ಮೊಹಿತ್ ಅಂತ ನೀವು ಕೇಳಿದ್ದೀರ, ಅವ್ರು ರೂಪಾ ರಾಜೇಶ್ ಅಂತ ಹುಡುಗಿ ಅವಳು, ಅವ್ರ ಅಪ್ಪ ಅಮ್ಮ ಇಬ್ರು, ಮಕ್ಕಳಿಬ್ರು ಹೆಸರು ಹೇಮಂತ್ ಮೊಹಿತ್. ಇನ್ನು ಈ ತರ ನಲವತ್ತೈದು ಜನ ಸೇರ್ಕೊಂಡು ಒಂದು ಗ್ರೂಪ್ ನ ಮಾಡ್ತಾರೆ. ಬಟ್ ಅದು ನಾನ್ ಭಾಗ್ಯ ಅಲ್ಲಪ್ಪ, ನನಗೇನು ಹಾಕಕ್ ಬರಲ್ಲ, ತೆಗಿಯಕ್ ಬರಲ್ಲ. ಅದು ನೀವು ಮೆಸೇಜ್ ಮಾಡ್ತೀನಿ ಅಂತ ಯೂಟ್ಯೂಬ್ ಅಲ್ಲಿ, ನಾನಲ್ಲ ಗೌತಮ್ ಅಂತ ನಾನು ಫೇಸ್ಬುಕ್ ಯೂಸ್ ಮಾಡೋದು ದುರ್ಗಾಸ್ಥಳದ, ಅರ್ಥಾ? ಅಲ್ಲಿ ಫಸ್ಟ್ ಬರ್ತಾರೆ ಪುಣ್ಯಾತ್ಮ ಒಂದ್ಸರಿ ಕ್ಲಾಸ್. ಇವತ್ತು ಯಾರು ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ತಾಯಿ ಹೆಸರು ಬೆಳೆಸ್ತಿದ್ದೀರಿ, ನಿಮ್ಮಂತ ಬರೋ ಕಾರಣ ಆಗಿದ್ದೀರಿ ಅಂತ ಪುಣ್ಯಾತ್ಮರಿಗೆಲ್ಲ ಒಂದ್ಸರಿ ಫಸ್ಟ್ ಕ್ಲಾಸ್ ಹಾಕೊಡೋಣ ಅಲ್ವಾ? ಆಯ್ತಾ? ಇನ್ನು ಎರಡನೇ ಕ್ಲಾಸ್ ಯಾರು ಹಾಕೋಣ ಅಂದ್ರೆ, ಒಂದೊಂದು ದನಿ ತುತ್ತು ಯಾರು ತಂದು ಕೊಡ್ತಿದ್ದೀರಾ? ಇವತ್ತು ನಾವು ಬಡಬಗರಿ ಕೊಡ್ತೀವಿ, ಜನ ಕೊಡ್ತೀವಿ, ನಿಮಗೆ ಕೊಡ್ತೀವಿ ಅಂತ ಕಾರಣ ಇರೋ ನೀವೆಲ್ಲ ಯಾರು ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಒಂದ್ ತುತ್ತು ಅನ್ನ ಯಾರು ತಂದು ಕೊಟ್ಟಿದ್ದೀರಿ, ಬೆಲ್ಲ ಒಳಗಡೆ ಒಂದೊಂದು ರೂಪಾಯಿ ದುಡ್ಡು ಯಾರು ಹಾಕ್ತಿದ್ದೀರಿ, ದೇವಸ್ಥಾನ ಕಟ್ಟಕ್ಕೆ ಯಾರ್ಯಾರು ಕಾರಣ ಇದ್ದೀರಿ? ನಾವ್ ಯಾರು ಒಂದ್ ರೂಪಾಯಿ ಚೀಟಿ ದುಡ್ಡು ಹಾಕಿಲ್ಲ, ಭಕ್ತರು ಹಾಕಿ ದೇವಸ್ಥಾನದಲ್ಲಿ ನಾನು ದುಡ್ಡು ಕಟ್ಟೀನಿ. ಭಕ್ತರು ಏನ್ ಹಾಕ್ತೀರ ಸ್ವಲ್ಪ ನಾನು ತಿಂದು ಸ್ವಲ್ಪ ಜನಕ್ಕೆ ಕೊಟ್ಟು ದೇವಸ್ಥಾನ ಜನ ಕಟ್ಟಿನಾ? ಒಂದ್ಸರಿ ಕಟ್ಟರೆ ಮೇಸ್ತ್ರಿ ಒಳಗಿದ್ದಾನೆ, ಕಾಲಿಲ್ಲ ಅವನಿಗೆ, ಚಿನ್ನ ಶೀಲಮನ ಅವನು, ಕಾಲ್ ಬಂದಿದೆ ಅವನಿಗೆ, ಅವನು ಆರಾಮ ಬಂದು ಅವನೇ ದೇವಸ್ಥಾನ ಕಟ್ಟ ಪುಣ್ಯಾತ್ಮ ಒಳಗಡೆ ಮಹಾನುಭಾವರು ಒಳಗಡೆ ಕೂತಾರೆ, ಕೆಲಸ ಮಾಡ್ತಾರೆ, ಇಲ್ಲ ಇದ್ದಾರೆ, ಕೈ ಇಲ್ದಾರೋ ಕಾಲಿಲ್ದಾರೋ. ಉದಾಹರಣೆ ಇವ್ರು ನಮ್ಮ ಮಕ್ಳಿಗೆ ಮಾಸ್ಟರ್ ಒಂದ್ ಸೇವೆ ಮಾಡ್ತಾನೆ ರಜೆದ್ದಾಗ, ಒಂದ್ಸರಿ ಎಲ್ಲರಿಗೂ ಸೇರಿಸಿ ಪ್ರತ್ಯೇಕ ಬರಕ್ಸ ಯಾರು ನಂಗೆ ಸಪೋರ್ಟ್ ಮಾಡ್ತೀರಾ ಎಲ್ಲ ಒಂದ್ಸರಿ ಜೋರಾಗಿ ಒಂದ್ಸರಿ ಕ್ಲಾಸ್ ಹಾಕೊಡೋಣ. ಆಯ್ತಾ? ಇನ್ನ ಇನ್ನೊಂದು ಸಣ್ಣ ವಿನಂತಿ ಮಾಡೋಣ, ಏನ್ ಗೊತ್ತಾ, ಪಬ್ಲಿಕ್ ಸರ್ವೆಂಟ್ ಈಗ ನರ್ಸ್ಗಳು, ನಾವು ಅಪ್ಪ ಅಮ್ಮನೇ ಮುಟ್ಟಲ್ಲ, ಆ ಪುಣ್ಯಾತ್ಮರು ಕಾಯಿಲೆ ಗೀಲೆ ಏನ್ ನೋಡಲ್ಲ, ಯಾವ ಕಾಯಿಲೆ ನೋಡಲ್ಲ, ಯಾವ ಜಾತಿ ನೋಡಲ್ಲ, ಡಾಕ್ಟರ್ ಯಾರು ನೋಡಲ್ಲ. ಇನ್ನ ಮುನ್ಸಿಪಾಲಿಟಿ ಕೆಲಸ ಮಾಡೋಂಥ ಪುಣ್ಯಾತ್ಮರು ನೋಡಿದಿರಲ್ಲ ಅವ್ರು ಸೇವೆ ಮಾಡೋದು ಹೆಂಗೆ ಅಂತ. ರೈತರು, ಇನ್ನ ದೇಶಕ್ಕಾಯ ಮಿಲಿಟರಿಗಳು, ಇನ್ನ ಪೊಲೀಸರನ್ನ ತಾವೆಲ್ಲ ಬೈಕಂತೀವಿ, ಬಟ್ ಅವರಿಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಅವ್ರಿಗೆ ಕಲ್ಲ ಹೊಡಿಬೋದು ನಾವು ಬೇಕಾರೆ, ಯಾರೋ ಪಬ್ಲಿಕ್ ಕಲ್ಲ ಹೊಡೋದು ತಪ್ಪಿಲ್ಲ, ಅದು ಅವ್ರು ಹೊಡೆದ್ರೆ ಪೊಲೀಸ್ ಸರಿ ಇಲ್ಲ ಅಂತ ಹೇಳ್ತೀನಿ ನಾವು ಅಲ್ವಾ. ಅವರೆಲ್ಲ ಇಲ್ಲ ಅಂದ್ರೆ ಇವತ್ತು ದೇಶ ಹೆಂಗಿರ್ಲಿಲ್ಲ. ನಾವ್ ಯಾರು ಪಬ್ಲಿಕ್ ಸರ್ವೆಂಟ್ ಮಾಡ್ತಾರೆ, ಈಗ ರಸ್ತೆಗೆ ನೀರ್ ಬಿಡ್ತಾರೆ, ಇಲ್ಲೋಣ ಬೋರ್ ನೀರಿಂದ ರಸ್ತೆ ನೀರ್ ಬಿಡ್ತಾರೆ, ಎಷ್ಟೋ ಜನ ಸಂಘ ಮಾಡ್ಕೊಂಡು ಕಾಡಲ್ಲಿ ಪ್ರಾಣಿಗೆ ಪಕ್ಷಿಗಳಿಗೆ ನೀರ್ ಹಾಕ್ತಿದ್ದಾರೆ, ಹೌದಲ್ಲ? ಅನಾಥಾಶ್ರಮ ನಡೆಸ್ತಾರೆ ಅಲ್ವಾ, ಅಂದಾಸ ನಡೆಸ್ತಾರೆ, ಎಲ್ಲ ಪುನಃ ಪಬ್ಲಿಕ್ ಸರ್ವ್ ಮಾಡಂತಾರೆ. ಎಲ್ಲರಿಗೂ ಒಂದ್ಸರಿ ದಯವಿಟ್ಟು ನಮ್ಮ ಮನಸ್ಫೂರ್ತಿಯಾಗಿ ಕ್ಲಾಸ್ ಹಾಕೋಣ ಅಲ್ವಾ, ಅವ್ರಿಗೊಂದ್ಸರಿ ಒಂದ್ಸರಿ. ಯಾಕಂದ್ರೆ ಇವತ್ತು ನಾನೊಬ್ಬನೇ ಮಾಡ್ತಿಲ್ಲ ಸೇವೆ, ನಂತರ ಸಾವಿರ ಮರ್ಕಿನ ಮರ ದೊಡ್ಡದಿದೆ, ನನಗಿನ ಸಾವಿರಾರು ಜನ ಮಾಡಿದ್ದಾರೆ. ಇಲ್ಲಿ ನಮ್ಮ ದೇವಸ್ಥಾನ ಒಳಗೆ ಇದು ಬೇಡ ಅಲ್ವಾ, ನಮ್ಮ ದೇವಸ್ಥಾನ ಒಳಗೆ ಯಾವುದೇ ಕಾರಣಕ್ಕೂ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ದೇವಸ್ಥಾನ ಹೆಸರು ನೆನಪಿರ್ಲಿ ನಿಮ್ಗೆ ಬಹಳ ಚೆನ್ನಾಗಿ. ದುರ್ಗಾ ಪರಮೇಶ್ವರಿ ಅಂತ ಎಲ್ಲ ಒಡೆದಿನಂತೆ, ಅಲ್ಲೋದಂತೆ ಇಲ್ಲೋದಂತೆ ಯಾವುದು ಭ್ರಮೆ ಬೇಡ, ಅರ್ಥ ಗೊತ್ತಾ? ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ಒಂದು ದೇವಸ್ಥಾನದ ಹೆಸರು. ಇಲ್ಲಿ ಯಾವುದೇ ಕಾರಣಕ್ಕೂ ಚಂದ ವಸ್ತು ಮಾಡಲ್ಲ, ಚೀಟಿ ಹಾಕಲ್ಲ, ಕವಡೆ ಹಾಕಲ್ಲ, ಮೂರು ಸರಿ ಬರೀನಲ್ಲ, ಹತ್ತು ಸರಿ ಬರೀನಲ್ಲ, ನೆನಪಿರ್ಲಿ ನಿಮಗೆ. ಯಾರಾದ್ರೂ ನಿಮ್ಗೆ ತೇಜ ಮಾಡಿ ನಿಮ್ಗೆ ಸುಳ್ಳು ಹೇಳಿ ದೇವಸ್ಥಾನ ದುಡ್ಡು ಕೊಡಿ, ಗೂಗಲ್ ಪೇನ ದುಡ್ಡು ಹಾಕಿ ಚೀಟಿ ಕೊಡಿ, ಹಂಗೆ ಹಿಂಗೆ ಅಂತ ಯಾಮಾರಿಸಿ ನೀವು ಮೋಸ ಹೋದ್ರದಕ್ಕೆ ನಾವು ಕಾರಣರಾಗಿರಲ್ಲ. ಯಾವುದೇ ಕಾರಣಕ್ಕೂ ರೂಪಾಯಿ ಎರಡು ಯಾರಿಗೂ ಕೊಡಬಾರ್ದು. ಯಾಕೆಂದ್ರೆ ಹೇಳ್ತಾ ಇದೀನಿ, ಗುಟ್ಟಳೆ ಯಾರೋ ಐವತ್ತು ಸಿಕ್ಕಂಡಂತೆ ನಾನು ಹುಡುಗಿ ರೆಡಿ ಮಾಡಿ ಅಂತ ಕಳ್ಸಿನ ಫ್ರೀಯಾಗಿ ನಾನು ಅಲ್ಲೋಗಿ ಹೇಳ್ಕೊಂಡ್ರೆ ಯಾವನ ಬಂದು ಸ್ವಾಮಿಯರು ಪರಿಚಯ ಮಾಡ್ಕೊಡ್ತೀವಿ, ಐವತ್ತು ಐವತ್ತು ಸಾವಿರ ಕಂಡಂತೆ, ಇಲ್ಲಿ ಆಡೋದಲ್ಲ ಆರು ಸಾವಿರ ಇಸ್ಕೊಂಡಂತೆ, ಎಲ್ಲಾರು ಹತ್ತು ಸಾವಿರ ಇಸ್ಕೊಂಡರಂತೆ. ಇದಕ್ಕೆ ನಾವು ಕಾರಣರಾಗಿರಲ್ಲ. ಇಲ್ಲಿ ನಮ್ಮ ತಮ್ಮಗಳಲ್ಲ, ಸಾಕ್ಷಾತ್ ನಾನು ಬಂದ್ರೆ ಇಲ್ಲಿ ದುರ್ಗಾಸ್ಥಳ ಅಂದ್ರೆ ನಾನೇ, ನನಗೆ ದೇವ್ರು ಸಿಕ್ಕಿರೋದು, ನನ್ನೇ ನೀವು ಗುರುಗಳು, ನಾನು ಗುರುಗಳಾಗಿಲ್ಲ. ನಿತ್ಯ ಇಬ್ಬರು ಪಾದ ಸೇವೆ ಮಾಡ್ತೀವಿ ಗಂಗಮ್ಮ ದುರ್ಗಮ್ಮನ. ಎರಡು ವರ್ಷ ಪವಿತ್ರ ನೀರು ಕುಡಿತೀವಿ, ಆರೋಗ್ಯ ಕೊಡವ ಅಂತ. ಆಯಾಸಲ್ಲ, ಸಾವು ಬಿದ್ದಿದ್ದೆ. ಆಮೇಲೆ ನಮ್ಮ ಅಪ್ಪ ಅಮ್ಮನ ಸೇವೆ ಮಾಡ್ತೀವಿ, ಇಬ್ಬರು ಪಾದ ಪೂಜೆ ಮಾಡ್ತೀವಿ, ಎರಡು ಬಕ್ಷೆ ಎರಡು ತುತ್ತು ಅನ್ನ ತಿಂತೀವಿ, ಇದೇ ನಮ್ಮ ಪುಣ್ಯ. ಇಲ್ಲಿ ಸೇವಕರು ಅಂತ ಸಾಕ್ಷಾತ್ ನಾನು ಬಂದರು ನನಗೆ ದೇವ್ರು ಸಿಕ್ಕಿರೋ, ನಾನು ಬಂದ್ರು ಒಂದು ರೂಪಾಯಿ ದುಡ್ಡು ಯಾರು ಕೊಡ್ಕೊಡ್ದು, ಅಲ್ಲಿ ಟೀ ಕೊಡ್ಕೊಡು, ಯಾವುದೇ ಆಫೀಸಾಗಲಿ ಟೋಲಾಗಲ್ಲಿ ಫ್ರೀ ಕೊಡೋದು. ದುರ್ಗಾಸ್ಥಳ ಅಂತ ಯಾರೇ ಬರಲಿ ಒಂದು ಗಾಡಿನೇ ಬಿಡ್ಕೊಡ್ದು. ಅವ್ರೇನೋ ಮಾಡ್ಕೊಂಡು ನನ್ನ ಹೆಸರಲ್ಲಿ ನ್ಯಾಯವಾಗಿದ್ರೆ ಮಾತ್ರ ಕೆಲಸ ಮಾಡಿ, ಯಾರೇ ಬರಲಿ ದುರ್ಗಾಸ್ಥಳ ಕೆಲಸ ಮಾಡಲ್ಲ. ಎರಡನೇದು ಏನಂದ್ರೆ, ಇಲ್ಲಿ ಕೇಳಿ, ಇಲ್ಲಿ ಲೇಟ್ ಆಗುತ್ತಾ ಜಲ್ದಿ ಹೋಗ್ಬೇಕು ಅಂತಕ್ಕಂಥ ಬರಬೇಡಿ. ಲೇಟ್ ಆಗೇ ಆಗುತ್ತೆ, ಒಬ್ಬನೇ ಮಗ ಅಲ್ಲ ನಮಗೆ, ನಾವು ನೂರಾರು ಜನ ಇಲ್ಲಿ ಮಕ್ಕಳು, ಎಲ್ಲರನ್ನ ಸಾಕ್ಲಾಗ ಎಲ್ಲ ಮಾಡಿಸ್ಬೇಕು. ಒಬ್ಬನ ಬೇಗ ಹೋಗ್ತಾರ, ನಾನು ಬೆಳಗ್ಗೆ ಬಂದೀನಿ ಜಲ್ದಿ ಬಂದು ಬರಬೇಡಿ. ಯಾರನ್ನ ಬರ್ರಿ ಅಂತ ಕರೆದಿಲ್ಲ, ಯಾರು ಬರಬೇಡಿ ಅಂತ ಹೇಳಿಲ್ಲ. ಹಾಕಿದ್ದಾರೆ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ. ಏನು ಗೊತ್ತಾ, ಭಕ್ತಿ ಇದ್ದರು ನಾನು ನನ್ನದು ನನ್ನಿಂದಲೇ ಅನ್ನೋ ಬಿಟ್ಟು ಬರ್ರಿ ಅಂತ. ಇಲ್ಲ ಇಲ್ಲ, ಕೆಲವು ಮೆಸೇಜ್ ಮಾಡ್ತಾರೆ, ಸೀರೆ ಕೊಡೋಕೆ ಹೆಂಗಸು ಮುಟ್ತಾನೆ ಅಂತ ಒಬ್ಬ ಹಾಕ್ತಾನೆ, ಒಬ್ಳು ಯಾರೋ ಅಲ್ಲಿ ಅನ್ಯಾಯ ಮಾಡ್ತಾನೆ ಅಂತ ಒಬ್ಳು ಯಾರೋ ಕಟಿಂಗ್ ಮಾಡಿ ಹಾಕ್ಯಾಳ, ಇನ್ನೊಬ್ಳು ಯಾರೋ ಹಾಕ್ಯಾಳೆ ಐದು ರೂಪಾಯಿ ಟೀ, ಐದು ರೂಪಾಯಿ ಐದು ರೂಪಾಯಿ ಬೋಂಡ ಅಂತ. ಫ್ರೀ ಸೇವೆ ಮಾಡಿ ನಾವು ಅಂತ ಫ್ರೀ ಕಟ್ತೀವಿ ಹ್ಯಾಂಡಿಕ್ಯಾಪ್ ಪೇಷಂಟ್ಗೆ ಅಲ್ವಾ, ನಮ್ಮ ಕೈಲೇ ಸಹಾಯ ಮಾಡ್ತೀವಿ. ಕಾಯರು ಯಾರನ್ನ ಯಾರನ್ನ ಕಾಯರೇ, ದೇವ್ರನ್ನ ಕಾಯರ್ ಬರ್ರಿ. ನೀವು ವರ್ಷ ಎಲ್ಲ ನಿಮ್ಮ ಜೀವನ ಪೂರ್ತಿ ದೇವ್ರು ನಿಮ್ಮನ್ನ ಕಾಯ್ತು, ಒಂದಿನ ದೇವ್ರ ಕಾಯಕ್ಕಾಗಲ್ವ, ಎಲ್ಲೆಲ್ಲೋ ಕಾಯ್ತೀರಿ. ಇಲ್ಲಿ ಬಂದು ಲೇಟ್ ಆಗುತ್ತಾ ಅನ್ನೋ ಬರೋ ನೋಡಿ, ಇಲ್ಲಿ ಬಂದು ಲೇಟ್ ಆಗುತ್ತಾ ಜಲ್ದಿ ಹೋಗ್ಬೇಕು ಹುಷಾರಾಗುತ್ತಾ ಅನ್ನೋ ಮೂರು ಜನ ಬರ್ಬೇಡಿ. ಹುಷಾರ್ ಮಾಡ್ಕೊಂಡವ್ರು ಬನ್ನಿ, ಹುಷಾರಾದಾರ ಇದ್ದಾರೆ. ಹುಷಾರಾಗುತ್ತಾ ಅಂತ ಎಲ್ಲೂ ಬೋರ್ಡ್ ಹಾಕಿಲ್ಲ, ಹುಷಾರ್ ಮಾಡ್ತೀವಿ ಅಂತ ಎಲ್ಲೂ ಯಾರು ಹೇಳಿಲ್ಲ. ಹುಷಾರಾಗುತ್ತಾ ಅನ್ಕೊಂಡಿಂದ ಎಲ್ಲೂ ಹೇಳಲ್ಲ ನಾವು. ನಾವೇನು ಒಂದು ಸೇವೆ, ತಾಯಿ ಸೇವೆ ಮಾಡಿ ಸಿಕ್ಕಿತಿ. ನಿಮ್ಮನ್ನಂತೂ ಏನು ದೊಡ್ಡ ಮಾತು ಬುದ್ಧಿ ಮಾತು ಹೇಳ್ತೀನಿ. ಕೆಲವರು ನಂಬಿಕೆ ಇದ್ರೆ ಹುಷಾರಾಗುತ್ತೆ, ಕೆಲವ್ರು ಹುಷಾರಾಗಲ್ಲ. ಈಗ ಬಂದು ನೋಡಿ, ಒಮ್ಮೆ ಹೇಳಿಲ್ಲ ಎಂಟು ಗಂಟೆ ಬಂದೀವಂತೆ, ಮಕ್ಕಳು ಬರಲ್ವಂತೆ. ಎಂಟು ಗಂಟೆ ಬಂದರೆ ಮಕ್ಕಳು ಬರಲ್ಲ. ಮೊನ್ನೆ ಯಾರ ಬಂದರೆ ಮಕ್ಕಳು ಮೂರು ಜನ ಮಕ್ಕಳು, ಎರಡು ಹೆಣ್ಣು ಒಂದು ಗಂಡು. ಆ ಯಮ್ಮನ ಎತ್ಕೊಂಬರಕ್ಕಾಗಲ್ವಂತೆ, ಇಲ್ಲಿಗೆ ಕಾಯಕ್ಕಾಗಲ್ವಂತೆ, ಎರಡು ಇದೆ, ಎತ್ಕೊಂಬರ್ರಿ ಕಾಯಕ್ಕಾಗಲ್ವಂತೆ, ಬೇಗ ಲೇಟ್ ಆಗುತ್ತಾ ಅಂತೆ. ಮುನ್ನೂರು ಮೀಟರ್ ದೂರ ನೀವೊಂದು ಹಳ್ಳ ಹಾಕ್ಸ್ಕೊಂಬರಕ್ಕಾಗಲ್ಲ ತಾಯಿನ ಅಂದ್ರೆ ಒಂಬತ್ತು ತಿಂಗಳು ನಿಮ್ಮನ್ನು ಸಾಕಿರೋ ತಾಯಿಗೆ ನೀನು ಬೆಲೆ ಕೊಟ್ಟಂಗಾಯ್ತು, ನೀವೇನು ಬೆಲೆ ಕೊಟ್ಟಂಗಾಯ್ತು. ಆ ಮಕ್ಕಳು ಬರಲ್ಲ, ಕೆಲ್ಸಕ್ಕೆ ಹೋಗಿರಂತೆ. ನಿಮ್ಮ ಅಪ್ಪ ಅಮ್ಮಗೆ ಹೆಚ್ಚು ಕೆಲಸನಾ? ಭೂಮಿ ಮೇಲೆ ಕಳ್ಕೊಂಡ್ರೆ ಮತ್ತೆ ಸಿಗದ ವಸ್ತು ಅಪ್ಪ ಅಮ್ಮ. ಎರಡನೇ ವಸ್ತು ಏನು ಗೊತ್ತಾ? ಗುರು ಹಿರಿಯರು. ಮೂರನೇದು ಏನು ಗೊತ್ತಾ? ತಿನ್ನ ಅನ್ನ ಕುಡಿಯೋ ನೀರು. ನಾಲ್ಕನೇದೊಂದಿದೆ ಹೇಳ, ಬರೀ ಕಂಡರ ಬಗ್ಗೆ ಮಾತಾಡಿ ಕಂಡ ಮನೆ ಬಗ್ಗೆ ನೋಡಿ ಟೈಮ್ ವೇಸ್ಟ್ ಮಾಡ್ತಿರಲ್ಲ, ಆ ಟೈಮ್ ಸಿಗಲ್ಲ. ಎಲ್ಲ ಕೆಲವರು ಇರ್ತಾರೆ ಬರೀ ಕಂಡರ ಬಗ್ಗೆ ಮಾತಾಡೋದು. ದೇವಸ್ಥಾನ ಕೆಲವೊಂದು ಸಂಘ ಇದೆ, ಬರೀ ಬೇಸನ ಹುಡುಗಿ ಮೆಸೇಜ್ ಮಾಡೋದು, ಬರೀ ಹಿಂದೂಗಳಿಗೆ ಮೆಸೇಜ್ ಮಾಡೋದು, ಕೆರೆ ಯಾರೋ ಒಳ್ಳೆ ಮೆಸೇಜ್ ಮಾಡೋದು. ಆಮೇಲೆ ಮೊನ್ನೆ ಯಾರೋ ಚನ್ನಗಿರಿ ಹತ್ರ ಒಯ್ದೀನಿ ನಾನು, ಆ ಮನೆ ಪಕ್ಕದಲ್ಲಿ ಗಲಾಟೆ ಏನಪ್ಪಾ ಅಂತ ನೋಡ್ತೀನಿ, ಗಂಡಂಗೆ ಪಾಶೆ ಹೊಡೆದ್ಬಿಟ್ಟಿತ್ತಂತೆ, ಕಾರ್ಪೆಂಟರ್ ಕೆಲಸ ಮಾಡ್ತಿದ್ದ. ಹುಡುಗಿ ಒಂಚೂರು ನೋಡೋಕೆ ಚೆನ್ನಾಗಿ ಅವಳೆ, ನನ್ನ ತಂಗಿ ಮಗಳ ಥರ ಇದ್ದಾಳೆ. ಅವಳು ಕೆಲ್ಸಕ್ಕೆ ಹೋದ್ರೆ ಪಕ್ಕ ಮನೆ.
ಒಂದು ನಿಮಿಷ, ಇದು ಬೋರ್ಡ್ ಮಾಡ್ಸಕ್ಕೆ.